ಹಿಡ್ಕೋರವ್ರು ನೀವೇ ಕೊಡ್ರಿ.
ನೀವು ಹಿಡ್ಕೊರಿ, ಇವ್ರು ನನ್ನ ಸಂಗಡ ಬರ್ತಾರ. ಬರ್ರಿ ನೀವು, ಬರ್ರಿ ಬರ್ರಿ. ಇಲ್ಲ ಹತ್ತಿರ, ಇಲ್ಲ ಹತ್ತಿರ ಗಾಡಿ ಇರ್ಲಿ ಬರ್ರಿ. ಎರಡ್ನೂರು ತಗೋರಿಲ್ಲ, ರಸೀದಿ ತಗೋರಲ್ಲ. ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲೆ ಅಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲೆಯ ಬೀದರ್ ಜಿಲ್ಲೆಯಲ್ಲಿ ಬೀದರಿಂದ ನವಬದಕ್ಕೆ ಹೋಗುವಂತಹ ರಸ್ತೆಯಲ್ಲಿದ್ದೆವು. ತಾವು ನೋಡಬಹುದು. ಇವಾಗ ಈ ವ್ಯಕ್ತಿ ಹತ್ರ ಒಂದು ಎರಡು ನೂರು ರೂಪಾಯಿ ಇಸ್ಕೊಂಡಿದ್ದಾರೆ ಪೊಲೀಸರು, ಏನೂ ರಸೀದಿ ಕೊಟ್ಟಿಲ್ಲ. ನೋಡೋಣ ಏನಂತಾರೆ, ಯಾಕೆ ಇಸ್ಕೊಂಡ್ರು. ಆಯ್ತು, ಬಾಡಿ ಕ್ಯಾಮ್ರಾ ಇಲ್ದಾನೆ ಇವರು ಗಾಡಿ ತಪಾಸಣೆ ಮಾಡ್ತಾ ಇದ್ದಾರ. ಸರ್ ನಮಸ್ಕಾರ ರೀ. ಸರ್, ನಾ ಹನುಮಂತ ಮಟ್ಟೆ ಅಂತ KRS Party ದ ಬೀದರ್ ಜಿಲ್ಲಾ ಅಧ್ಯಕ್ಷ.
ಹಾಂ ಸರ್, ಹೇಳಿ.
ಸರ್, ಇವ್ರನ್ನಲ್ಲಿ ಎರಡು ನೂರು ರೂಪಾಯಿ ತಗೊಂಡಿದ್ರಿ, ಇವ್ರ ಬಲ್ಲಿ ತಗೊಂಡಿರಿ ಸರ್?
ಯಾವ್ದು ಸರ್? ಇಲ್ಲ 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 ತಗೊಂಡಿಲ್ಲ ಸರ್, ತಗೊಂಡಿಲ್ಲ ತಗೊಂಡಿಲ್ಲ ಇಲ್ಲ, ತಗೊಂಡಿಲ್ಲ ಸರ್.
ಯಾರು ತಗೊಂಡ್ರ? ಅವ್ರು ತಗೊಂಡ್ರೆ ಯಾರು ಯಾರ ಕೈದಾಗ ಕೊಟ್ರಿ ನೀವು ಎರಡು ನೂರು ರೂಪಾಯಿ? ಇವ್ರ ಕೈದಾಗ ಕೊಟ್ಟೆ ಇವ್ರ ಕೈದಾಗ? ಸರ್, ಕ್ಯಾಮ್ರಾ ನಮ್ಮಲ್ಲಿ ಕ್ಯಾಮ್ರಾ ಡೌನ್ಲೋಡ್ ಆಗ್ಯದ.
ಹೌದು ಸರ್,
ಎರಡು ನೂರು ತಗೊಂಡಿರಿ, ಗಾಡಿ ಹಿಡಿದ್ರಿ, ಎರಡು ನೂರು ತಗೊಂಡಿರಿ, ರಸೀದಿ ಕೊಟ್ಟಿಲ್ಲ. ನಮ್ಮಲ್ಲಿ ರೆಕಾರ್ಡ್ ಆಗ್ಯದ.
ತಗೊಂಡಿಲ್ಲ ಸರ್.
ಸರ್ಕಲ್ ಸರ್ ಸರಿ ಚರ್ಚೆ ಮಾಡಂದ್ರ ನಿಮ್ದು ಈಗ ವಿಡಿಯೋ ಆಗಿಂದು ಸರ್ಕಲ್ ಸರ್ರಿಗೆ ಹಾಕಿ ವಿಡಿಯೋ ಚರ್ಚೆ ಮಾಡಂದ್ರೆ ಮಾಡೋಣ. ಇಲ್ಲ ಇವ್ರ ದುಡ್ಡು ಇವ್ರಿಗೆ ವಾಪಸ್ ಕೊಡ್ತಂದ್ರೆ ಕೊಟ್ಟು ಬಿಡ್ರಿ, ಬೇಡ ಅಂಬಲ್ಲಿ.
ಯಾರಿಗೆ ಕೊಟ್ರಪ್ಪ?
ಇಲ್ಲೇ ಕೊಡಿ ಸರ್.
ಯಾರಿಗೆ?
ಇಲ್ಲಿ ನಿಂತಿರ ನೋಡ್ರಿ ಒಬ್ರು.
ಆ
ಇಲ್ಲ ಒಬ್ಬರು ನಿಂತಿರ ನೋಡ್ರಿ.
ಇವ್ರೆ
ಯಾರು
ಇಲ್ಲ ಸರ್, ಯಾರು ಕೊಡ್ರಿ ನೀವು ಓಡಾಡ ಡ್ರೆಸ್ ಮಾರ ಸರ್.
ಯಾರು ಹೇಳು?
ಎರಡ್ ನೂರು ರೂಪಾಯಿ ಕೊಟ್ಟು ರೆಸಿಪ್ಟ್ ಕೊಟ್ಟಿಲ್ಲ ಸರ್.
ಅರೆ ಯಾರಿಗೆ ಕೊಟ್ರೆ?
ನಂಗೆ ಹೆಸರು ಇರ್ತಾನ ಸರ್, ಇಲ್ಲಿ ನಿಂತಿರಲ್ಲ.
ನನ್ನ ಹತ್ರ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಒಂದು ಮೂವರು ನಿಂತರ, ಒಬ್ರು ರೋಡಿಗೆ ನಿಂತಿರ್ರಿ. ನೀವು ಕೇಳಿದಾಗ ಕೊಟ್ಟಿಲ್ಲ ಸರ್.
ಫೇಸ್ಬುಕ್ ಲೈವ್ ಆಗ್ಲತ್ತದ ಸರ್, ಫೇಸ್ಬುಕ್ ಲೈವ್ ಆಗ್ಲತ್ತದ. ಈಗ ಯಾರು ದುಡ್ಡು ತಗೊಂಡ್ರ ಅಂಬದು ಭೀ ಕ್ಯಾಚ್ ಆಗ್ಯದ. ನೀವೇ ಯಾರ ಕೊಟ್ಟಂದ್ರೆ ದಯವಿಟ್ಟು ಕೊಟ್ಟಾಕ್ರ, ಹೈಲೈಟ್ ಮಾಡೋದು ಬೇಡ ಅಂದ್ರೆ ಕೊಟ್ಟು ಬಿಡ್ರಿ, ಅವ್ರು ಹೋಗ್ತಾರೆ.
ಅದು ಇರ್ಲಪ್ಪ, ಇಲ್ಲ ನಿಮ್ಗೆ ಯಾರು ಕೊಟ್ರ?
ಇಲ್ಲ ರಸೀದಿ ಕೊಟ್ಟು ಬಿಡ್ರಿ.
ಇಲ್ಲಿ ನಿಂತಿರ್ ಸರ್, ಅವ್ರ ಹೆಸರು ನಂಗೆ ಹೆಂಗ್ ಸರ್? ಎಲ್ಲ ಡ್ರೆಸ್ ಮ್ಯಾಗ ಸರ್.
ಯಾರು?
ಇಲ್ಲಿ ನಿಂತಿರ್, ನಾನು ಅಲ್ಲಿ ನಿಂತಿರ.
ಹಾ,
ಎರಡ್ ನೂರು ರೂಪಾಯಿ ಕೊಟ್ಟಿನಿ, ರೆಸಿಪ್ಟ್ ಕೊಟ್ಟಿಲ್ಲ.
ಎಷ್ಟು ಕೊಟ್ರಿ ನೀವು? ನೂರ ಎರಡು ನೂರು.
ಯಾರು?
ಇದಾಗ ಎರಡ್ನೂರು ರೂಪಾಯಿ ಸರ್. ಪಾಕೆಟ್ ಎಲ್ಲ ಮಾಡಿ ಎಲ್ಲ ವಿಡಿಯೋ ಮಾಡಿರಿ ಎಲ್ಲ ಇವರು.
ಹಾ
ನಿಮ್ಗೆ ಯಾರ ಗಾಡಿ ಪೇಪರ್ ಕೇಳಿದಾರ?
ಏನ್ ಕೇಳಿ ಸರ್, ಅವ್ರ ನಾಲ್ಕು ಚೆಕ್ ಮಾಡಿ ಇನ್ಸೂರೆನ್ಸ್ ಇಲ್ಲ ಅಂತ ಹೇಳಿದ್ರ, ಇಲ್ಲ ಅಂತ ಹೇಳಿದ್ರು ಸರ್.
ಸರಿ ಆಯ್ತು ನೋಡಿ ಸರ್, ಹೆಂಗೆ ಮಾಡ್ತೀರಿ ಸರ್? ಮಾಡ್ಕೊರಿ. ಕ್ಯಾ ಹಾಂ ಕ್ಯಾಮ್ರಾ ಆದ್ರೆ ಒಳ್ಳೇದು. ಇಲ್ಲ ನಾ ಸರ್ಕಲ್ ಸರಿ ಮಾತಾಡಿದ್ರೆ ಆಡ್ತೀನಿ ಸರ್. ನಾ ಯಾರು ನಿಮ್ಮ ನಾಲ್ಕು ಮಂದಿಯಾಗ ಯಾರು ತಗೊಂಡ್ರಿ
ಅರೆ ಕೇಳಪ್ಪ, ನಿಮ್ದು ಅದು ಬರೇ ಮೊಬೈಲ್ ಅಂದ್ರೆ ಯಾರು ತಗೊಂಡ್ರ ಅದು ಹೇಳ್ರಿ ನೀವು.
ಸರ್, ಅವ್ರ ಹೆಸರು ನನಗೆ ಸರ್, ಇಲ್ಲಿ ನಿಂತಿರ ಅವರು ಇಲ್ಲಿ ಇಲ್ಲಿದ್ದ
ಅಂದ್ರೆ ನಿಮ್ಮ ನಾಲ್ಕು ಮಂದಿಯಾಗ ಯಾರೋ ಒಬ್ಬರು ತಗೊಂಡಾರ.
ಅರೆ ಯಾರು ಕೇಳ್ರ ಮತ್ತೆ ಸುಮ್ನೆ ಹೇಳ್ತಾರ ಅಂದ್ರೆ ಮತ್ತೆ.
ಮತ್ತೆ ನೀವ್ ಯಾಕೆ ಸೀರಿಯಸ್ ಆಗ್ಲತ್ತೀರಿ ಸರ್?
ಡ್ರೆಸ್ ಮ್ಯಾಗ ಸರ್.
ಹಾ,
ನೀವ್ ಯಾಕೆ ನೀವಾರ ತಗೊಂಡಿಲ್ಲಲ್ಲ?
ಅರೆ ಯಾರು ತಗೊಂಡಿದ್ರೆ ಹೇಳ್ರಿ ಮತ್ತು.
ಆಯ್ತು, ಸೀರಿಯಸ್ ಆಗಬೇಡ್ರಿ, ಒಂದ್ ನಿಮಿಷ ನೀವು ಬಿಡ್ರಿ.
ನೀವು ತಗೋರ್ದಿಂದ ಏನು ಇಲ್ಲ, ಹೆಲ್ಮೆಟ್ ಕೊಡತ್ರ ಇಲ್ಲ ಅಂದ್ರೆ ಒಂದ್ ಫೈನ್ ತಗೋರಿ ನೀವು.
ಹೆಲ್ಮೆಟ್ ಹಾಕ ಸರ್,
ಈಗ ದುಡ್ಡು
ಏನದ ಲೆಕ್ಕ?
ಮಾಡ್ತೀನಿ.
ಹೆಲ್ಮೆಟ್ ಅದ.
ಹಾಂ,
ಯಾರೋ ಗಾಡಿದಲ್ಲಿ ಪೇಪರ್ ಚೆಕ್ ಮಾಡಿದ, ನಿಮ್ಮ ಆನ್ಲೈನ್ದಾಗ ಚೆಕ್ ಮಾಡಿ ಸರಿ ಇಲ್ಲ ಎರಡು ನೂರು ತಗೊಂಡ್ರೆ ತಗೊಂಡು ಪರವಾಗಿಲ್ಲ, ಫೈನ್ ಎಷ್ಟು ಅದ ಅಷ್ಟು ತಗೊಂಡ್ರೆ ನಾವು ಬ್ಯಾಡ ಅಂತಿಲ್ಲ.
ಫೈನ್ ಕಟ್ದ ಫೈನ್ ಫೈನ್ ಹಾಕಿ ರಿಸಿಪ್ಟ್ ಕೊಡ್ತಾ ಇದ್ದೀವಿ.
ಇಲ್ಲ ಎಷ್ಟೇ ಇಲ್ಲ ಸರ್, ನೀವು ನೀವು ಸಾವಿರ ತಗೊಂಡ್ರು ನಮ್ದೇನು ಫೈನ್ ಹಾಕೋದ್ರಿಂದ ಏನು ಅಭ್ಯಂತರ ಇಲ್ಲ. ಅಂದ್ರೆ ಎರಡು ನೂರು ರೂಪಾಯಿ ತಗೊಂಡು ಆ, ರೊಕ್ಕ ವಾಪಸ್ ಇದು ರಿಸಿಪ್ಟ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಅಂತಂದ್ರೆ ಈಗ ನಮ್ಮಲ್ಲಿ ಆಡಿದಂಥ ವಿಡಿಯೋ ನಾ ಅಂದ್ರೆ ಸರ್ಕಲ್ ಸರಿಗೆ ವೈರಲ್ ಮಾಡಂತ್ರಿ.
ಹಾಂ, ಮಾಡ್ರಿ.
ಒಳ್ಳೇದಾ ಸರ್? ತಮ್ಮ ಹೆಸರು?
ಬಿಲ್ಕುಲ್. ಅಲ್ಲಿ ಸಾಬ್ರಿ ಹೆಸರು ಅಲ್ಲಿ ಕೇಳ್ರಿ ಸರ್.
ಎಲ್ಲ ತಮ್ಮ ಹೆಸರು ಸರ್? ಅಲ್ಲ, ನೀವು ಕಾನ್ಸ್ಟೇಬಲ್?
ನಾವು ಹೆಡ್ ಕಾನ್ಸ್ಟೇಬಲ್, ಅವ ಎಸ್ ಐ, ಈ ಎಲ್ಲ ಕಾನ್ಸ್ಟೇಬಲ್.
ಹಾಂ, ಇಲ್ಲ, ಅವ್ರ I S I number ಇದು ನೇಮ್ ಪ್ಲೇಟ್ ಕಾಣಿಸ್ತಾ ಇಲ್ಲ ಸರ್. ಯಾಕಂದ್ರೆ ಯಾರಂತ ನಾ ಸರ್ಕಲ್ ಸರಿಗೆ ಅದು ಸ್ವಲ್ಪ ಜರ ಅದು ನೇಮ್ ಪ್ಲೇಟ್ ತೋರಿಸ್ರಿ.
ನನ್ನ ಹೆಸರು ಮಾಣಿಕ್ ಅಂತ ಸರ್.
ಯಾಕಂದ್ರೆ ಈಗ ನಾ ಯಾರಿಗಾರ ಯಾರಂತ ಹೇಳಿ ಸರ್
ಅಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್. ಆಯ್ತಾ, ಮುಗೀತು.
ಮಾಡಿ ಸರ್. ಒಳ್ಳೇದು ಸರ್.
ಹಾಂ, ನೀವು ಹೋಗ್ರಿ ಸಾಬ್ರೆ, ನೀವು ಹೋಗ್ರಿ.
ತಮ್ಮದು ಥೋಡೆ ಪರಿಚಯ ಹೇಳಿದ್ರೆ ಒಳ್ಳೇದಂತಲ್ಲ ಸರ್.
ಅದು ಒಂದು ಆಫೀಸರ್ ತಗೊಂಡಿದ್ರೆ ಮುಗೀತು.
ಅಲ್ಲ ನಾನು ಇಲ್ಲ ಸರ್, ನಾವು ಹೋಗ್ತೇವೆ. ಇಲ್ಲ, ನೀವು ಯಾಕೆ ರೇಂಜಿಗೆ ಹೊಂಟಿದ್ರಲ್ಲ, ಅದ್ರ ಕಡೆ ನೀವು ಯಾರಂತ ನಮಗೂ ಭೀ ಗೊತ್ತಾಗ್ಬೇಕಲ್ಲ. ಪೊಲೀಸ್ ಎಲ್ಲ ಮತ್ತೆ ಯಾರಂತ ಗೊತ್ತಾಗ್ಬೇಕು.
ಟ್ರಾಫಿಕ್ ಟ್ರಾಫಿಕ್ ಎಲ್ಲ ಟ್ರಾಫಿಕ್ ಸಿಬ್ಬಂದಿ ಅದ, ಟ್ರಾಫಿಕ್ ನಾವು ಕೇಳಿಲ್ಲ ಸ್ವಾಮಿ, ಅಲ್ಲಿ ಹೋಗ್ರಿ, ಅಲ್ಲಿ ಇರ್ತಾರೆ ನೋಡ್ರಿ ಪೊಲೀಸ್ ಸ್ಟೇಷನ್ ಎಲ್ಲ.
ಅದೆಲ್ಲ ಹೆಸರು ಇರ್ತದಲ್ಲ ಸರ್ ತಮ್ಮದು. ಅಂದ್ರೆ ನೀವು ಹೆಸರು ಹೇಳಲ್ಲ, ನೇಮ್ ಪ್ಲೇಟ್ ಅಂತ ತೋರಿಸಲ್ಲ ಸರ್.
ಹಾಂ, ನೇಮ್ ಪ್ಲೇಟ್ ಯಾಕೆ ಎಲ್ಲ ಅದ ನೇಮ್ ಪ್ಲೇಟ್, ನೇಮ್ ಪ್ಲೇಟ್ ಇರ್ತಾರೆ, ಎಲ್ಲ ಇರ್ತಾರೆ.
ಅದೇ ಸರ್, ನಾವು ಅಂಬದೇನು ಆಯ್ತಲ್ಲ ಸರ್, ಅಷ್ಟೇ ಅಲ್ಲ, ಮತ್ತೆಂತ ಹೊಡೆದ ವಿಷಯ ಮಾಡ್ಕೊಂಬದಕ್ಕ.
ಮತ್ತೆ.
ನೀವು ಯಾರಿಗೆ ದುಡ್ಡು ಕೊಟ್ರಿ?
ಇಲ್ಲ ಇದ್ರ ಸರ್ ಹೆಸರು ಕುಂದ್ರಲ್ಲ.
ಹೌದಾ, ಸರಿ. ಇವ್ರಿಗೆ ಬಾಡಿ ಕ್ಯಾಮ್ರಾ ಯಾರಿಗ? ಸರಿಗೆ ಒಬ್ರಿಗೆ ಬಾಡಿ ಕ್ಯಾಮ್ರಾ ಆಯ್ತು. ಇವ್ರಿಗೆ ಯಾರಿಗೂ ಬಾಡಿ ಕ್ಯಾಮ್ರಾ ಇಲ್ಲ. ಇದು ಹಿಡ್ಕೋಪ, ಹಂಗೆ ಹಿಡಿ, ಟಚ್ ಮಾಡು. ಬಂಧುಗಳೇ, ಏನು ನಮ್ಮ ಬೀದರ್ನಲ್ಲಿ ಟ್ರಾಫಿಕ್ ಪೊಲೀಸರು ಇವ್ರ ಹತ್ರ ಎರಡ್ ನೂರು ರೂಪಾಯಿ ತಗೊಂಡಾರ. ನಾನು ನಾರ್ಮಲ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕ್ಯಾಚ್ ಆಗ್ಯದ ಯಾರಿಗೆ ದುಡ್ಡು ಕೊಟ್ರಂತ. ಅವ್ರ ನಾಲ್ಕು ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಹಾಕೊಂಡು ನಾ ತಗೊಂಡಿಲ್ಲ, ನೀ ತಗೊಂಡಿಲ್ಲ ಅಂತ ಹೇಳ್ತಾ ಇದಾರ. ಈಗ ಇದೇ ವಿಷಯ ಸರ್ಕಲ್ ಸರ್ ಏನಂತಂದ್ರೆ, ನಾ ಇದೇ ವಿಡಿಯೋ ಏನಂದ್ರೆ ಸರ್ಕಲ್ ಸರ್ಗೆ ಹಾಕಿ ಆ ದುಡ್ಡು ಯಾರು ಯಾರು ತಗೊಂಡಾರ, ಮತ್ತೆ ದುಡ್ಡು ತಗೊಂಡಿದ ನಂತರ ಇವ್ರು ರಿಸಿಪ್ಟ್ ಕೊಟ್ಟಿಲ್ಲ, ಕಾರಣ ಏನು ರಿಸಿಪ್ಟ್ ಕೊಡ್ಲಾರ್ದು, ಆ ಎರಡ್ ನೂರು ರೂಪಾಯಿ ಯಾರ ಜೇಬಿಗೆ ಹೋದು, ಅದೇನಂತಂದ್ರೆ ಈಗ ನಾವು ಪರಿಶೀಲನೆ ಮಾಡ್ಬೇಕಾಗ್ಯದ. ಈಗ ಮತ್ತೆ ಅಲ್ಲಿ ವಾಹನ ತಪಾಸಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಗಿಡದ ಒಂದು ಶಾಪಿನ ಮರೆ ನಿಂತ ನಂತರ ತಪಾಸಣೆ ಮಾಡ್ತಾ ಇದ್ದಾರ. ಗಾಡಿಗಳು ಬಂದಾಗ ಸಡನ್ ದಿಸಿ ಬಂದು ಗಾಡಿಗೆ ಏನಂತಂದ್ರೆ ಅಡ್ಡ ಬಂದು ಗಾಡಿ ತಪ್ಪ ತರುತ್ತಾ ಇದ್ದಾರ. ನೋಡೋಣ, ಆ ಗಾಡಿ ತರ್ತಕ್ಕಂತಹ ಪೊಲೀಸರ ಬಲ್ಲಿ ಕೂಡ ಏನು ಬಾಡಿ ಕ್ಯಾಮ್ರಾ ಇಲ್ಲ. ನೋಡೋಣ, ಹೈಕೋರ್ಟ್ ಆದೇಶ ಆಗಿದೆ, ಆದೇಶ ಪ್ರಕಾರ ಇವ್ರೇಂದ್ರ ತಪಾಸಣೆ ಮಾಡ್ತಾ ಇಲ್ಲ. ಈಗ ಸರ್ಕಲ್ ಸರ್ ನಾನು ಇದು ಲೈವ್ ಬಂದ್ ಮಾಡಿ ಸರ್ಕಲ್ ಸರ್ ಜೊತೆನೆ ಚರ್ಚೆ ಮಾಡ್ತೇನೆ.